Welcome to Raafin Pets and Aquarium sir. ನಮ್ಮ ಹತ್ರ ಇವಾಗ ಹೊಸ ಫುಡ್ ಬಂದಿದೆ, ಪರ್ಲ್ ಪೆಲೆಟ್ಸ್ ಅಂತ. ನಾವು ಈ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದೀವಿ ಈ ಕಂಪನಿದು. ನಿಮಗೆ ಈ ಫ್ಲವರ್ ಆ್ಯಂಡ್ ಫುಡ್ ಎರಡು ತೊಗೊಂಡ್ರೆ ಒಂದು ಫ್ರೀ. ಅದು ಲಿಮಿಟೆಡ್ ಟೈಮು. ನಾವು ಡೇಟ್ ಹಾಕ್ತೀವಿ, ಯಾವಾಗ ಬಂದು ತೊಗೋಬೋದು.
ಸೊ ನಿಮ್ಮ ನೀವು ಇವಾಗ ನಮ್ಮ ಹತ್ರ ಎಲ್ಲ ಪೆಲ್ಪೆಟ್ಸ್ ಫುಡ್ ಸಿಗತ್ತೆ,
ನಮ್ಮದು ಎಲ್ಲ ಸೀರಿಯಸ್ ಪರ್ಲ್ ಪೆಲೆಟ್ಸ್ ಫುಡ್ ಸಿಗುತ್ತೆ ಸರ್ ನಮ್ಮ ಹತ್ರ.
ಹೋಲ್ಸೇಲ್ ಮತ್ತೆ ರಿಟೇಲ್.
ಹೋಲ್ಸೇಲ್ ಮತ್ತು ರಿಟೇಲು ಎಲ್ಲ ಸಿಗುತ್ತೆ ನಿಮಗೆ.
ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಪರ್ಲ್ ಪೆಲೆಟ್ಸ್ ಫುಡ್ ಬಹಳಷ್ಟು ಒಳ್ಳೆ ಕ್ವಾಲಿಟಿ ಫುಡ್. ಇವಾಗ imported quality food hundred percent result guarantee ಬರುತ್ತೆ. ಸೊ ಆಲ್ರೆಡಿ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಅಪ್ಲೋಡ್ ಆಗ್ತಾ ಇದೆ, ರೆಗ್ಯುಲರ್ ಕಸ್ಟಮರ್ಸ್ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಸೊ ನಿಮಗೆ ಹೋಲ್ಸೇಲ್ ಬೇಕಾದ್ರೂ ಸಿಗುತ್ತೆ, ರಿಟೇಲ್ ಬೇಕಾದ್ರೂ ಸಿಗುತ್ತೆ. ನಿಮಗೆ ಎಲ್ಲ ತರಹದ food like tetra bits, gold fish ಇರ್ಬೋದು, ಅರೋವಾನಾ ಫುಡ್ ಇರ್ಬೋದು, ಸಿಂಕಿಂಗ್ ಪೆಲೆಟ್ಸು, ಫ್ಲೋಟಿಂಗ್ ಪೆಲೆಟ್ಸ್ ಎಲ್ಲ ಸಿಗುತ್ತೆ. Pearl pellets hundred percent result guarantee ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಫುಡ್. ಬ್ಯಾಂಗ್ಳೂರಲ್ಲಿ ಯಾರಿದ್ರು ಇವಾಗ ರಾಫಿನ್ ಪೆಟ್ಸ್ ವಿಸಿಟ್ ಮಾಡಿ ತಗೊಂಡೋಗ್ಬೋದು. ಹೋಲ್ಸೇಲ್ ಯಾರು ಅಕ್ವೇರಿಯಂ ಶಾಪ್ ಅವರು ಇದ್ರೆ ಅವರು ಕೂಡ ಇಲ್ಲಂದ್ರೆ ಬೇಕಾದ್ರೆ ತಗೊಂಡೋಗ್ಬೋದು. ಸರ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿರೋದು ಶಾಪಿಂದು?
ಸರ್, ನಮ್ಮದು ಅಂಗಡಿ ಬಂದು ಟ್ಯಾನೆ ರೋಡಲ್ಲಿ ಸಿಗುತ್ತೆ ಸರ್, ಬರುತ್ತೆ ಸರ್. ಟ್ಯಾನೆ ರೋಡಲ್ಲಿ ಇದೆ ನಮ್ದು ಅಂಗಡಿ, ಯಾವಾಗ ಬಂದು ಸಿಗುತ್ತೆ.
ಸೊ ಆಫರ್ ಏನಿದ್ರದ್ದು?
ಸರ್, ಫ್ಲವರ್ ಆ್ಯಂಡ್ ಫುಡ್ ಬಂದು ಎರಡು ತೊಗೊಂಡ್ರೆ ಒಂದು ಫ್ರೀ ಸರ್ ಈ ಸತಿ ಆಫರ್. ಅದು ಲಿಮಿಟೆಡ್ ಟೈಮು. ನಾನು ಡೇಟ್ ಹಾಕ್ತೀನಿ, ಆ ಡೇಟಲ್ಲಿ ಬಂದರೆ ನಿಮಗೆ ಎರಡು ತೊಗೊಂಡ್ರೆ ಒಂದು ಫ್ರೀ.
ಸೊ ಡೀಟೇಲ್ಸ್ಗೋಸ್ಕರ ಕಾಲ್ ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ.